ಚೂಚು ಮತ್ತು ಗೆಳೆಯರ ಕತೆಗಳು.
ಕಸ್ಲಿ ಒಬ್ಬ ಜವಾಬ್ದಾರಿ ಇಲ್ಲದ ಹುಡುಗ. ಅವನು ಪ್ರತಿಯೊಂದನ್ನೂ ವೇಸ್ಟ್ ಮಾಡ್ತಾ ಇದ್ದ. ಅವನು ಯಾವಾಗ್ಲೂ ಊಟ ವೇಸ್ಟ್ ಮಾಡ್ತಿದ್ದ ಮತ್ತೆ ಸಿಕ್ಕಾಪಟ್ಟೆ ನೀರನ್ನೂ ವೇಸ್ಟ್ ಮಾಡ್ತಿದ್ದ.
ತಗೋ ತಗೋ.
ಕಸ್ಲಿಯ ಟೀಚರ್ ಡಾರ್ತಿ ಮಿಸ್. ಅವನು ನೀರ್ ವೇಸ್ಟ್ ಮಾಡೋದನ್ನ ಅವರು ತುಂಬಾ ಸಲ ನೋಡಿದ್ರು ಮತ್ತೆ ಅವನಿಗೆ ವಾರ್ನ್ ಮಾಡ್ತಾ ಇದ್ರು.
ಕಸ್ಲಿ, ನೀ ಯಾವಾಗ್ಲೂ ನೀರ್ ವೇಸ್ಟ್ ಮಾಡ್ತೀಯ. ಅದು ಒಳ್ಳೇದಲ್ಲ. ನೀರು ತುಂಬಾನೇ ಅಮೂಲ್ಯವಾದ ವಸ್ತು. ನೀನು ನೀರನ್ನ ಸಂರಕ್ಷಿಸಿ ಉಳಿಸೋದಕ್ಕೆ ಪ್ರಯತ್ನ ಮಾಡ್ಬೇಕು.
ಆದ್ರೆ ಕಸ್ಲಿ ಡಾರ್ತಿ ಮಿಸ್ ಹೇಳೋದನ್ನ ಕೇಳ್ತಿರ್ಲಿಲ್ಲ. ಒಂದಿನ ಡಾರ್ತಿ ಮಿಸ್ ಕಸ್ಲಿ ಕ್ಲಾಸನ್ನ ಬೀಚಿಗೆ ಕರ್ಕೊಂಡ್ ಹೋದ್ರು. ಅಲ್ಲಿ ಬಿಸಿಲು ತುಂಬಾ ಜಾಸ್ತಿ ಇತ್ತು. ಕಸ್ಲಿಗೆ ಸ್ವಲ್ಪ ಚೇಷ್ಟೆ ಮಾಡ್ಬೇಕು ಅನ್ನಿಸ್ತು. ಹಾಗಾಗಿ ಅವನು ಅವನ್ ನೀರಿನ ಬಾಟ್ಲಿಂದ ನೀರನ್ನ ಎಲ್ಲಾರ್ ಮೇಲೆ ಚಿಮ್ಮೋಕೆ ಶುರು ಮಾಡ್ದ. ಸ್ವಲ್ಪ ಹೊತ್ತಲ್ಲೇ ಅವನಿಗೆ ಬಾಯಾರಿಕೆ ಶುರುವಾಯ್ತು. ಆದ್ರೆ ನೀರ್ ಕುಡಿಯೋಣ ಅಂತ ಅವನು ಬಾಟಲ್ ತೆಗೆದ್ ನೋಡ್ದಾಗ ಆ ಬಾಟ್ಲಲ್ಲಿ ನೀರ್ ಖಾಲಿಯಾಗಿರೋದು ಅವನಿಗೆ ಗೊತ್ತಾಯ್ತು.
ಹಾ, ನೀರೆಲ್ಲ ಖಾಲಿ ಆಗ್ಬಿಟ್ಟಿದೆ. ನನ್ಗೆ ತುಂಬಾ ಬಾಯಾರಿಕೆ ಆಗ್ತಿದೆ. ಏನ್ ಮಾಡೋದು ಇವಾಗ?
ಕಸ್ಲಿ ಬೀಚ್ ತುಂಬಾ ಹುಡುಕಾಡ್ದ. ಆದ್ರೆ ಅವನಿಗೆ ಕುಡಿಯೋ ನೀರು ಸಿಗ್ಲೇ ಇಲ್ಲ.
ಹಾ, ನನ್ ಗಂಟ್ಲು ತುಂಬಾ ಉರಿತಿದೆ. ಅಯ್ಯೋ, ನನ್ ಬಾಯೆಲ್ಲ ತುಂಬಾ ಒಣಗ್ತಾ ಇದೆ. ನನ್ ಬಾಟಲ್ನಲ್ಲಿದ್ದ ನೀರ್ನ ನಾನು ವೇಸ್ಟ್ ಮಾಡ್ಬಾರ್ದಾಗಿತ್ತು. ಬಾಟಲ್ನಲ್ಲಿ ಸ್ವಲ್ಪನಾದ್ರೂ ನೀರ್ನ ಉಳಿಸ್ಬೇಕಿತ್ತು.
ಡಾರ್ತಿ ಮಿಸ್ ಕಸ್ಲಿನ ನೋಡ್ತಾ ಇದ್ರು ಮತ್ತೆ ಅವ್ರ ಬಾಟ್ಲಿಂದ ಕಸ್ಲಿಗೆ ಸ್ವಲ್ಪ ನೀರ್ ಕೊಟ್ರು.
ಕಸ್ಲಿ, ಇದಕ್ಕೆ ನಾನು ಹೇಳೋದು ನೀರನ್ ಯಾವತ್ತೂ ವೇಸ್ಟ್ ಮಾಡಬಾರ್ದು ಅಂತ.
ನೀರು ನಮ್ಮೆಲ್ಲರಿಗೂ ಬೇಕೇ ಬೇಕು. ನಮ್ಗೆಲ್ಲ ಬಾಯಾರಿಕೆ ಆದಾಗ ಕುಡಿಯೋಕೆ ನೀರ್ ಬೇಕೇ ಬೇಕು. ಗಿಡ ಬೆಳ್ಸೋಕೆ, ಅಡ್ಗೆ ಮಾಡೋಕೆ, ಈ ಎಲ್ಲ ಕೆಲ್ಸಕ್ಕೂ ನೀರ್ ಬೇಕೇ ಬೇಕು. ನೀರಿಲ್ದೇ ಇದ್ರೆ ನಾವ್ ಸ್ನಾನ ಮಾಡೋಕೆ, ಪಾತ್ರೆ ತೊಳೆಯೋಕೆ ಅಥವಾ ಬದುಕಕ್ಕೆ ಕಷ್ಟ ಆಗತ್ತೆ. ಅದಕ್ಕೇನೆ ಎಲ್ಲ ಕಾಲದಲ್ಲೂ ನೀರನ್ನು ಉಳಿಸೋದು ತುಂಬಾ ಮುಖ್ಯ ಕಸ್ಲಿ. ನಾವು ಪ್ರತಿ ಹನಿ ನೀರನ್ನು ಉಳಿಸ್ಬೇಕು.
ನೀರ್ ಕುಡಿದ್ಮೇಲೆ ಕಸ್ಲಿ ಡಾರ್ತಿ ಮಿಸ್ಸಿಗೆ thanks ಹೇಳ್ದ.
ತುಂಬಾ thanks ಡಾರ್ತಿ ಮಿಸ್. ನೀರೆಷ್ಟು ಮುಖ್ಯ ಅಂತ ನನಗ್ ಇವಾಗ ಗೊತ್ತಾಯ್ತು. ಇವತ್ತಿಂದ ನಾನ್ ನೀರ್ನ ವೇಸ್ಟ್ ಮಾಡಲ್ಲ. ಜೊತೆಗೆ ಎಲ್ಲಿ ಸಾಧ್ಯನೋ ಅಲ್ಲಿ ನೀರ್ನ ಉಳ್ಸಕ್ ಪ್ರಯತ್ನ ಪಡ್ತೀನಿ. <laughs>
ಕಸ್ಲಿ ತನ್ನ ಮಾತುಳಿಸ್ಕೊಂಡ. ಇನ್ಮೇಲೆ ಯಾವತ್ತೂ ಕಸ್ಲಿ ನೀರನ್ನ ವೇಸ್ಟ್ ಮಾಡ್ಲಿಲ್ಲ. ಮತ್ತೆ ಯಾರಾದ್ರೂ ನೀರನ್ನ ವೇಸ್ಟ್ ಮಾಡ್ತಾ ಇದ್ರೆ ಅವನು ಈ ಹಾಡನ್ನ ಹಾಡ್ತಾ ಇದ್ದ.
ನಮ್ಮ ಸುತ್ತಮುತ್ತಲು ನೀರಿದೆ, ಅದನ್ನ ಮಿತವಾಗಿ ಬಳಸಬೇಕಿದೆ. ನೀರು ನಮ್ಮೆಲ್ಲರಿಗೂ ಬೇಕೇ ಬೇಕು. ನಾವೆಲ್ಲರೂ ನೀರನ್ನ ಉಳಿಸಲೇಬೇಕು.
ಕಸ್ಲಿ ತುಂಬಾ ತುಂಬಾನೇ ತುಂಟ ಹುಡುಗ. ಅವನಿಗೆ ಒಳ್ಳೆ ಕೆಲ್ಸ ಮಾಡೋದು ಹೇಗೆ ಅಂತಾನೇ ಗೊತ್ತಿರ್ಲಿಲ್ಲ. ಅವನು ಆಗಾಗ ತನ್ನ ಕೈಗಳನ್ನ ತೊಂದ್ರೆ ಕೊಡೋಕೆ ಬಳಸ್ತಿದ್ದ. ಕೆಲವು ಸಲ ಅವನ ಕೈಗಳ ಮೂಲಕ ಗೆಳೆಯರನ್ನ ಅಳಿಸ್ತಿದ್ದ. ಒಂದಿನ ಆಟದ ಕೋಣೆನಲ್ಲಿ ಕಸ್ಲಿ ಒಂದು ಟ್ರಕ್ನ ಗೊಂಬೆ ತಗೊಂಡು ಅವನ ಗೆಳೆಯನಿಗೆ ಗುದ್ಬಿಟ್ಟ.
ಆ! <laughs> ಮ್ಯಾವ್! <laughs>
ಕೆಲವು ಸಲ ಅವನು ತನ್ನ ಕೈಯಲ್ಲಿ ಕ್ರೆಯಾನ್ ಹಿಡ್ಕೊಂಡು ಬಿಳಿ ಗೋಡೆ ತುಂಬಾ ಗೀಚ್ ಬಿಡ್ತಿದ್ದ. ಇನ್ನೂ ಕೆಲವು ಸಲ ಕೈಗಳ ಮೂಲಕ ಬೇರೆಯವರ ವಸ್ತುಗಳನ್ನ ಹಾಳ್ ಮಾಡ್ತಿದ್ದ. ಹಾಗಾಗಿ ಬೇರೆ ಮಕ್ಕಳು ಅವನ್ ಜೊತೆ ಸೇರ್ತಾ ಇರ್ಲಿಲ್ಲ.
ನೀನ್ ನನ್ ಜೊತೆ ಆಡೋಕ್ ಬರ್ತ್ಯಾ?
ನಾನ್ ಬರಲ್ಲ.
ಕಸ್ಲಿಗೆ ಇದ್ರಿಂದ ಕೋಪ ಬಂತು. ಅವನು ಇನ್ನೂ ಜಾಸ್ತಿ ತೊಂದ್ರೆ ಕೊಡೋಕೆ ಶುರು ಮಾಡ್ದ.
ಒಂದಿನ ಮಕ್ಳೆಲ್ಲ ಸೇರ್ಕೊಂಡು ಅವ್ರ ಟೀಚರ್ ಹತ್ರ ದೂರ್ ಕೊಡೋಕೆ ಹೋದ್ರು.
ಡೋರತಿ ಮಿಸ್, ಕಸ್ಲಿ ನಮ್ಗೆಲ್ಲ ತುಂಬಾ ತೊಂದರೆ ಕೊಡ್ತಾನೆ.
ಅವನ್ ಎಲ್ಲಾದ್ನೂ ಕಿತ್ ಹಾಳ್ ಮಾಡ್ತಾನೆ.
ದಯವಿಟ್ಟು ಏನಾದ್ರೂ ಮಾಡಿ ಡೊರೊತಿ ಮಿಸ್.
ತನ್ನ ಕೈಗಳನ್ನ ಬಳಸಿ ಎಲ್ಲಾರನ್ನೂ ಸಂತೋಷ ಪಡಿಸೋದು ಹೇಗೆ ಅಂತ ಕಸ್ಲಿಗೆ ಕಲ್ಸೋದಕ್ಕೆ ಡಾರ್ತಿ ಮಿಸ್ಸಿಗೆ ಒಂದು ಐಡಿಯಾ ಹೊಳೀತು. ಅವರು ಸ್ವಲ್ಪ ಹೂಗಳನ್ನ ತಗೊಂಡು ಆಡ್ತಾ ಇದ್ದ ಎಲ್ಲಾ ಮಕ್ಳಿಗೂ ಕೊಡ್ತಾ ಬಂದ್ರು. ಡಾರ್ತಿ ಮಿಸ್ ಹೂ ಕೊಟ್ಟಾಗ ಮಕ್ಕಳು ಖುಷಿ ಪಡೋದನ್ನ ನೋಡಿ ಕಸ್ಲಿಗೆ ತುಂಬಾನೇ ಆಶ್ಚರ್ಯ ಆಗ್ತಿತ್ತು.
ಹಾ.
ಆಮೇಲೆ ಡಾರ್ತಿ ಮಿಸ್ ತುಂಬಾ ಚೆನ್ನಾಗಿ ಒಂದು ಹೂವಿನ ಚಿತ್ರನ ಬಿಡಿಸಿದ್ರು. ಚಿತ್ರ ನೋಡಿ ಎಲ್ರೂ ಖುಷಿ ಪಡ್ತಾ ಇರೋದನ್ನ ಕಸ್ಲಿ ಗಮನಿಸ್ದ.
ಹಾ.
ಆಮೇಲೆ ಡಾರ್ತಿ ಮಿಸ್ ತಮ್ಮ ಕೈಗಳನ್ನ ಬಳಸಿ ಮಕ್ಕಳನ್ನ ತಬ್ಕೊಂಡ್ರು. ಕೈಗಳಿಂದ ಎಷ್ಟೆಲ್ಲಾ ಸಂತೋಷ ಕೊಡಬಹುದು ಅಂತ ಕಸ್ಲಿಗೆ ಅರ್ಥ ಆಯ್ತು.
I love you ಮುದ್ದು ಪುಟ್ಟ.
We love you, Miss Dorothy.
ಒಂದಿನ ಎಲ್ಲಾ ಮಕ್ಕಳು ಕೈ ಕೈ ಹಿಡ್ಕೊಂಡು ಡಾನ್ಸ್ ಮಾಡಿ ಅಂತ ಡಾರ್ತಿ ಮಿಸ್ ಹೇಳಿದ್ರು. ಆ ಡ್ಯಾನ್ಸಲ್ಲಿ ಸೇರ್ಕೊಂಡಿದ್ದ ಕಸ್ಲಿಗೆ ಇದ್ರಲ್ಲಿ ತುಂಬಾನೇ ಖುಷಿ ಇದೆ ಅಂತ ಗೊತ್ತಾಯ್ತು. ಡಾರ್ತಿ ಮಿಸ್ ತಮ್ಮ ಕೈಗಳನ್ನ ಬಳಸಿ ಹೂ ಗಿಡಗಳಿಗೆ ನೀರ್ ಹಾಕೋದನ್ನ ಕಸ್ಲಿ ನೋಡ್ದ. ಆ ಗಿಡಗಳು ಹೂ ಬಿಟ್ಟು ನಗೋದನ್ನ ಅವನು ಗಮನಿಸ್ದ. ಒಂದಿನ ಕಸ್ಲಿ ಒಬ್ಬ ಹುಡುಗಿನ ತಳ್ಳೋಕ್ ಹೋದ. ಆದ್ರೆ ಡಾರ್ತಿ ಮಿಸ್ ತಮ್ಮ ಕೈಯಲ್ಲಿ ಏನೆಲ್ಲ ಒಳ್ಳೆ ಕೆಲ್ಸ ಮಾಡಿದ್ರು ಅನ್ನೋದನ್ನ ನೆನ್ಪಿಸ್ಕೊಂಡು ಸುಮ್ನಾದ. ತಮ್ಮ ಕೈಗಳಲ್ಲಿ ಸಣ್ಣ ಸಣ್ಣ ಕೆಲಸಗಳನ್ನ ಮಾಡಿ ಡಾರ್ತಿ ಮಿಸ್ ಎಲ್ರನ್ನೂ ಎಷ್ಟು ಖುಷಿ ಪಡಿಸ್ತಾರೆ ಅನ್ನೋದನ್ನ ಕಸ್ಲಿ ಗಮನಿಸ್ತಿದ್ದ. ಅವರು ಮಿಲ್ಕ್ ಶೇಕ್ ಮಾಡಿ ಎಲ್ರಿಗೂ ಕೊಡ್ತಾ ಇದ್ರು. ಬಿಸ್ಕೆಟ್ಗಳಿಗೆ ಬೇರೆ ಬೇರೆ ತರಹದ ಶೇಪ್ ಕೊಡ್ತಿದ್ರು. ಕೈಗಳನ್ನ ಚಿಟ್ಟೆ ತರ ಮಾಡಿ ಆ ಕಡೆ ಈ ಕಡೆ ಆಡಿಸ್ತಾ ಇದ್ರು. ಆಕಾಶದಲ್ಲಿ ಗಾಳಿಪಟ ಹಾರಿಸ್ತಿದ್ರು ಮತ್ತೆ ಮಕ್ಳಿಗೆ ಫ್ಲೈಯಿಂಗ್ ಕಿಸ್ ಕೊಡ್ತಿದ್ರು. ಕೈಗಳಿಂದ ಇಷ್ಟೆಲ್ಲ ಖುಷಿ ಕೊಡಬಹುದು ಅನ್ನೋದನ್ನ ಡಾರ್ತಿ ಮಿಸ್ ತೋರಿಸ್ಕೊಟ್ಟಿದ್ದು ಕಸ್ಲಿಗೆ ನಂಬೋಕೆ ಆಗ್ಲಿಲ್ಲ.
ಒಂದಿನ ಡಾರ್ತಿ ಮಿಸ್ ಕಸ್ಲಿನ ಕರೆದ್ರು.
ಕಸ್ಲಿ, ನಮ್ ಕೈಗಳಿಂದ ಏನೆಲ್ಲ ಅದ್ಭುತ ಕೆಲ್ಸಗಳನ್ನ ಮಾಡ್ಬೋದು ಅಂತ ನೀನ್ ನೋಡಿದ್ಯಾ ಅನ್ಕೊಂಡಿದೀನಿ. ನಾವು ನಮ್ ಕೈಗಳನ್ನ ಸಹಾಯ ಮಾಡೋಕೆ, ಪ್ರೀತಿಸೋಕೆ, ಹಾಗೆ ಹಂಚೋಕೆ, ಆರೈಕೆ ಮಾಡೋಕೆ, ಆದ್ರೆ ಬೇರೆಯವ್ರಿಗೆ ತೊಂದರೆ ಕೊಡೋಕಲ್ಲ. ನೀನು ನಿನ್ ಕೈಗಳನ್ನ ಒಳ್ಳೆ ಕೆಲ್ಸಕ್ಕೆ ಉಪಯೋಗಿಸಿದ್ರೆ ಎಲ್ರೂ ನಿನ್ನ ಇಷ್ಟಪಡ್ತಾರೆ.
ಸರಿಯಾಗಿ ಹೇಳಿದ್ರಿ ಡಾರ್ತಿ ಮಿಸ್. ನಮ್ ಕೈ ಇರೋದು ಹೆಲ್ಪ್ ಮಾಡೋದಕ್ಕೆ, ಪ್ರೀತಿಸೋದಕ್ಕೆ, ಹಂಚೋದಕ್ಕೆ, ಕೇರ್ ಮಾಡೋದಕ್ಕೆ. ಇವತ್ತಿಂದ ನಾನು ನನ್ ಕೈಗಳನ್ನ ಒಳ್ಳೆ ಕೆಲ್ಸ ಮಾಡೋದಕ್ಕೆ ಬಳಸ್ತೀನಿ.
ಕಸ್ಲಿ ತನ್ನ ಕೈಗಳಿಂದ ಒಳ್ಳೆ ಕೆಲ್ಸ ಮಾಡೋಕೆ ಶುರು ಮಾಡ್ದ. ಅವನಿಗೆ ಒಳ್ಳೆ ಗೆಳೆಯರ್ ಕೂಡ ಸಿಕ್ರು.
ಓ, ನಮ್ಮಮ್ಮನ್ ನೋಡಿ, ಅವರಿಗೆ ತುಂಬಾ ಸುಸ್ತಾಗಿದೆ. ಆದ್ರೂ ಅವರು ಎಲ್ರಿಗೂ ಇಷ್ಟವಾದ ಅಡ್ಗೆನೇ ಮಾಡ್ತಾ ಇದ್ದಾರೆ. ಮತ್ತೆ ಮನೆ ಕೆಲ್ಸ ಎಲ್ಲಾನು ಅವರೊಬ್ರೇ ಮಾಡ್ತಾ ಇದ್ದಾರೆ.
ಅದ್ರಲ್ಲೂ ಊಟಕ್ಕಿಂತ ಮುಂಚೆ ಕೈ ತೊಳಿಲೇಬೇಕು. ಹಾಗ್ ಮಾಡೋದ್ರಿಂದ ನೀನು ಕ್ರಿಮಿಗಳಿಂದ ದೂರ ಇರ್ತೀಯ, ಆರೋಗ್ಯವಾಗಿಯೂ ಇರ್ತೀಯ.
ಫ್ರೆಂಡ್ಸ್, ನನ್ ಹತ್ರ ಇರೋ ಗೊಂಬೆಗಳನ್ನ ನೀವು ತಗೊಳ್ಳಿ. ನನ್ ಹತ್ರ ತುಂಬಾ ಬೊಂಬೆ ಇವೆ. ನಾನವನ್ನ ನಿಮ್ ಜೊತೆ ಹಂಚ್ಕೋಬೇಕು ಅಂತ ಇದ್ದೀನಿ.
ಕಸ್ಲಿಗೆ ಅವನ್ ತಪ್ಪಿನ ಅರಿವಾಯ್ತು.
ನನ್ನ ಐಸ್ ಕ್ರೀಮ್ ಎಲ್ಲ ನೆಲಕ್ ಬಿದ್ದೋಯ್ತು. ಈಗ ನನ್ ಕೋನಲ್ಲಿ ಒಂದೇ ಒಂದ್ ಸ್ಕೂಪ್ ಐಸ್ ಕ್ರೀಮ್ ಕೂಡ ಇಲ್ಲ.